ಅವ್ವ, ಊಟ ಮಾಡ್ದ?
ಯಾವ ಊಟವಪ್ಪ? ಯಾವ ಊಟವೂ ಇಲ್ಲ, ಯಾವುದೂ ಇಲ್ಲ. ಯಾರು ಮಾಡಿ ದಬಾಕಿದಾರು ಉಣ್ಣಕ್ಕೆ? ಆರಾಕಿದಾರ ಮಾಡಿ ಉಣ್ಣು ಕೂತ್ಕೊಂಡು ನೀನು ಅಂತ.
ಸರಿ ಆಯಿತು, ಸುಮ್ಮನಿರವ. ಇದಕ್ಕವ ಇದಕ್ಕೆ ಹಿಂಗೆ ಅಡಿಯ ನೀನು? ನೀನು ಸರಿ ಕಂದ್ಬಿಡು.
ಅಲ್ಲಕಲ್ಲ, ನಾನು ಏನು ಅನ್ನಿಲ್ಲಕಲ್ಲ ಮಗ. ನಾನು ಅಂದಿದ್ದು ಇದೇನು ಇಟ್ಟೋತಾದ್ರೆ ನೀನು ಅಡುಗೆ ಮಾಡಿಲ್ವಲ್ಲ, ಹೋಗಿ ತಟ ತಟ್ಟು ಮಾಡು, ಹೊಟ್ಟೆ ಹಸಿತದೆ ಅಂದರೆ ಕೂತ್ಕೊಂಡು ಬೊಗಳ್ತೀಯಲ್ಲ, ಕೂತ್ಕೊಂಡು ಮಾತಾಡ್ತೀಯಲ್ಲ, ನಿನ್ಗೇನು ಗೊತ್ತಾದದ್ದು ಬಂದು ಮಾಡು ಮಟ್ಟು ಅಂತ ನನಗೆ ಇವಳು ಹೇಳ್ತಾಳಲ್ಲ ಇವಳು. ನೀನು ಹೇಳ್ತಿ ಯಾಕೆ ಹೇಳ್ಬೇಕು ನನಗೆ ಇವಳು? ಯಾಕೆ ಹೇಳ್ಬೇಕು ಇವಳು? ಇವಳು ಹೇಳ್ಬೇಕು ಹೇಳ್ಮೇಲೆ ಇದೆ ನಾನು. ಹಾಂ, ಈ ಥರ ಬುದ್ಧಿ ಕಲ್ತವಳಲ್ಲ, ಸರಿಲ್ಲ ಇವಳು ಬುದ್ಧಿ ಕಲ್ತಿರೋದು. ನಾನು ಬಡ್ಕೊಂಡೆ ಅವತ್ತೇ ಅವ್ರ ಅವನಾಗೆ ಅಬಜ್ಜಿ ಅವಳು. ಅವಳ ಮಾತಾ ನೀನು ಕೇಳ್ಬೇಡಕಲ್ಲ, ನೀನು ಅವಳನ್ನ ಪ್ರೀತಿಸ್ಬೇಡ, ನೀನು ಪ್ರೀತಿಸೋದು ಬೇಡ, ಮದುವಾಗೋದು ಬೇಡ ಅಂತ ಬಡ್ಕೊಂಡೆ ನಾನು. ನೀನು ನನ್ನ ಮಾತಾ ಕೇಳ್ದನೆ ತಂದ್ಬಿಟ್ಟೆ. ನನ್ನ ತಮ್ಮನ ಮಗಳೇ ಆದರೂ ನಾನು ಬೇಡ ಅಂತ ಅಂದಿತ್ತಿಲ್ಲ ನಾನು. ಹೋಗಿ ನನಗೆ ಗೊತ್ತಿಲ್ದಂಗೆ ಮದುವೆ ಮಾಡ್ಕೊ ಬಂದ್ಬಿಟ್ಟು ಇವತ್ತು ನನ್ನ ತಲೆಗೆ ತಂದು ಮಾಡ್ಬಿಟ್ರಲ್ಲ ನೀವು. ಸರಿಯಾ ನಿನ್ನ ಬುದ್ಧಿ ಕಲ್ತಿರೋದು ನೀನು? ಹಾಂ, ಈಗ ಹಿಟ್ಟು ಮಾಡಿ ಕಾಕ ಹಾಕಿರುವಂತೆ ಅವಳಿಗೆ ಸೌದೆ ಹಸಿ ಸೌದೆ ಅಂತೆ ಮಾಡಿದಾಗ ತಿನ್ನು ಅಂತಾಳಲ್ಲ ನನ್ನ ನಾಯ. ನಾನು ಕುತ್ಕೊಂಡು ತಿನ್ನಕ್ಕೆ ನಾಯಿಲ್ಲ ನಾನು? ಹೇಳು ನೀನೇ.
ಮಾಡಬೇಡ್ದ, ಸುಮ್ಕಿರವ. ಹಸಿ ಸೌದೆ ಕಣವ, ಉರಿಬೇಡ್ದ. ಏ, ನೀನೇನವ ನೀನು ಒಳ್ಳೆ ಹಂಗಾಡ್ತೀಯ ಅಂತ.
ಅಯ್ಯೋ, ನೀನು ಬಾಯಲ್ಲಿ ಮುಣ್ಣಾಕಕ್ಕ ಹೋಗು. ನನಗೆ ಮಾತಾಡ್ತೀಯಲ್ಲ ತಿರ್ಗಾ ನೀನು ನನಗೆ ಹೇಳ್ತೀಯೇ? ಅಲ್ಲ, ಅವಳಿಗೆ ಹೇಳ್ದಾನೆ ಬಿಟ್ಟು ನನಗೆ ಹೇಳ್ತೀಯ ಬುದ್ಧಿ ನೀನು? ಒತ್ಲಂತೆ ಎದ್ದು ಮಾಡಬೇಕು, ಒತ್ಲಂತೆ ಒಲೆ ಕಸ್ಬೇಕು. ನೋಡಿ ಎಷ್ಟೊತ್ತಾಗಿರೋದು. ಇಷ್ಟೊತ್ತು ಗಂಟ್ಲುವೆ ಕೊಡವ. ನಿನ್ನ ಪದ್ವೆಗೆ ತಿಂದು ಕಾಯ್ಕೊಂಡು ಕೂತ್ಕೋಬೇಕಾ? ನೀನು ಹೇಳ್ತೀಯ ಕಾಯ್ಕೊಂಡು ಕೂತ್ಕೋಬೇಕಲ್ಲ. ಇದೇಕ್ಲ ಹಿಂಗೆ ಅಡಿಗೆ ನೀನು? ಹಾಂ, ಇದಕ್ಕೆ ಹಿಂಗೆ ಅಡಿಗೆ ನೀನು? ಏಯ್, ನಿನ್ನೆ ಹೋಗಿ ತೆಗಿ ಬೆಂಕಿ ಕಂದರು ಹೋಗು. ನಿನ್ನಂಥವ್ರು ಗಂಡಸ್ರುಗಳು ಅಂತ ಮನೆ ಇದ್ಬಿಟ್ರೆ.
ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೊಬಲ್ಲಿ, ಮಾಡಬೇಡ್ದ. ನೀನೇನು ನೋಡ ನೀನು ಅಂಗಡಿ ಅಡಿ ಅದಕ್ಕೆ ಓಡಿಸ್ಬಿಟ್ಟೆ. ಈಗ ನಾನು ಇರ್ತೀನಿ ಓಲಿ ಅಂತ ಅಂಗಡಿಯ. ಏನು ನೀನು ಎದೆ ಮೇಲೆ ಹಾಕ್ಸ್ಕೋದಿ ಆ ಕಡೆ? ಯಾರಿಗೋಸ್ಕರ ಸಂಪಾದನೆ ಮಾಡಿದೀವ? ಯಾರು ಕೊಟ್ಟುಟಿ? ಯಾರು ಕೊಡೋಕೆ ಆಸೆ ಆಗಿರ್ಬೇಕು ನೀನು, ಅದಕ್ಕೆ ಆಡ್ತೀವಿ ಕಣವ. ಎಲ್ಲಾರೇ ಮನೆ ಮೇಲೆ ಒಂದು ಮಾಡಿ ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಕೂತ್ಕೊಂಡು ದೊಡ್ಡದು ಮಾಡ್ಕೊಂಡು ಕೂತ್ಕೊಳ್ಳೋದು ನೀನು. ಹಂಗೆ ಮಾಡಿ ಪಾಪ ಅದಕ್ಕೆ ಅಷ್ಟು ಚೆನ್ನಾಗಿ ಮಾಡ್ಕೊ ಹೋಯ್ತಿದ್ರು, ಅವ್ರನ್ನೂ ಮನೆ ಹಚ್ಚಿ ಕೊಡಿಸ್ದೆ. ಈಗ ಇವಳು ಓಲಿ ಅಂತ ಆಡ್ತಿದ್ಯೇನೋ, ಅಣ್ಣನ ಬಿಕಾರಿ ಮಾಡಂಗೆ ನನ್ನ ಮಾಡಬೇಕು ಅಂತ.
ಆ ಅಂಕಲ, ನಾನು ಅದೇ ಕೆಲಸ ನನಗೆ, ಇನ್ನೇನು ಕೆಲಸ? ಅಯ್ಯೋ, ಹೋಗೋದು ಮುಂಡೆ ಮಕ್ಕಳು ಹೋಗಿ. ಆ ಮುಂಡೆ ಮಗ ನೋಡಿದ್ರೆ ಹೋಗಿ ಅಲ್ಲಿ ಹೆಚ್ಚು ಕಮ್ಮಿ ವಾರ ಆಗದೆ ತಿರುಗಿ ನೋಡ್ಲಿಲ್ಲ, ನಮ್ಮ ಅವ್ವ ಬದುಕಿದಾಳ ಸತ್ತಿದಾಳ ಅಂತ. ಆ ಅವನಿಗೆ ಎರ್ತಿ ಮಗ, ಅವನ ಸಂಸಾರವೇ ಮುಖ್ಯ. ನಾನು ಎಲ್ಲೋಗಿ ಸಾಯನ್ಲ, ಎಲ್ಲೋಗಿ ಸಾಯನ್ ನಾನು? ನನಗೆ ಯಾರು ನೋಡ್ಕೊಂಡ್ರೆ, ನನಗೆ ಯಾರು ಇಟ್ಟಿಕರು? ಅದು ಯಾರು ಕರ್ಕೊಂಡೋಗೋದು ಯಾರ ಮನೆ ಬಿಟ್ಬಿಟ್ರಲ್ಲ ಅತ್ತಾಗೆ. ನಿಮ್ಗೆ ಆಯ್ಕಿಲ್ಲ ಕಣ ನಿಮಗೆ ನೋಡ್ಕೊಳಕ್ಕೆ. ಅಲ್ಲ, ಎಲ್ಲರೇ ಯಾಕೆ ನಮ್ಮ ಅವ್ನಿಗೆ ಇಟ್ಟು ಮಾಡಿಕ್ಕಿಲ್ಲ ಅಂತ ಕೇಳೋದು ಕಂಡೇವ್ನಿ. ನಾನು ಕುಟ್ಲೆ ಮಾತಾಡ್ತಾನೆ, ನನಗೆ ವಾದಿಸ್ತಾನೆ, ವಾದ ಮಾಡ್ಕೊಂಡು ನಿಂತ್ಕೊತಾನೆ ವಾದವ. ಪರವಾಗಿಲ್ಲ, ನೀವೇ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ ನೀವು. ಅದೇ ನನ್ನ ಹೊಟ್ಟೆದ ಎಂತ ಏನು ಅಂತ ಎತ್ತು ಬಿಟ್ಬಿಟ್ರಲ್ಲ ನೀವೆಲ್ಲವೇ. ಏನಂತ ಎತ್ಬಿಟ್ಟದಲ್ಲ ನಾನು? ಹಾಂ, ಅಲ್ಲ, ಎಲ್ಲಾರೇ ನಮ್ಮ ಅವ್ನಿಗೆ ಗೊತ್ತಂತೆ ಅಡುಗೆ ಮಾಡಿಕೊ ಅಂತ ಹೇಳೋದು ಕಂಡೇವ್ನಿ. ನಾನು ಹೇಳೋದು ನನ್ನ ಕಡೆಗೆ ತಿರ್ಗಾ ತಿರ್ಕೊಂಡು ಮಾತಾಡ್ತೀಯ ನೀನು. ಯಾಕೆ ಹೇಳೋರು ಏನು ಎಂತು ಅಂತ ಹೊಸ ಅರ್ಥ ಮಾಡ್ಕೊಳ್ದಾನೆ. ನೀನೇ ಸರಿಯಾ? ನೀನೇ ಸರಿಲ್ಲ? ಹಾಂ, ಹಿಂಗೆ ಇರ್ಲ ಹಿಂಗೆ ಒಂದೊಂದು ಮಾತಾಡೋ ಒಂದೊಂದು ಬಿಡಕ್ಕಿಲ್ಲ. ಏನು ಮಕ್ಕಳು ಗಡಿಗೆ ಮಾಡ್ಕೊಂಡು ಏನು ಒಡಾಡಂಗೆ ಬರ್ತಾಳಲ್ಲ ನೀನು ಇರ್ತಿ. ಅವಳ ಕೈಲಿ ನಾನು ಒಡ್ಸ್ಕೋಬೇಕಲ್ಲ, ಒಡ್ಸ್ಕೋಬೇಕು ಅವಳ ಕೈಲಿ ನಾನು ಒಡ್ಸ್ಕೋಬೇಕಲ್ಲ.
ಯಾಕೆ ಹೊಡ್ದಾರು? ಯಾಕವ ಹೊಡ್ದಾರು? ನೀನು ಯಾವಾಗ ಬುದ್ಧಿ ಕಲ್ತ್ರೆ ಕಲಿಬೇಡ ಅಂತ ಸುಮ್ಮನೆ ಇರವ. ನೀನು ಸರಿಯಾಗಿದ್ದರೆ ಅದಕ್ಕೆ ಚೆನ್ನಾಗಿ ಮಾಡ್ಕೊ ಹೋಗೋರು ಹನ್ನೆರಡು ಇಪ್ಪತ್ತುವೆ ಅವ್ರ ಕೂಡ್ಲೆ ಚೆನ್ನಾಗಿರ್ವೆ ನೀನು. ನಿನ್ನ ಬುದ್ಧಿ ನಾನು ಕಂಡೀನಿ. ನಿನ್ನ ಮಾತು ಕಟ್ಕೊಂಡು ನಾನು ಇರ್ತಿಕೊಂಡು ನಾನು ಜಗಳಾಡಕ್ಕಾಕಿಲ್ಲ. ಜಗಳಾಡ್ಬಿಟ್ಟು ನಮ್ಮ ಸಂಸಾರನ ಹಾಳು ಮಾಡ್ಕೊಳಕ್ಕಾಕಿಲ್ಲ ಕಣವ.
ನೋಡ್ದ ಎಷ್ಟು ಮಟ್ಕದೆ ಅಂತ ನೋಡ್ಲ? ಹಂಗಾರೆ ನಾನೇ ಕಾಲು ಕಾಲು ಕಟ್ಟನ? ನಾನೇ ಕಾಲು ಕಟ್ಬಿಟ್ಟು ಸಂಸುಡವ ಅಂತ ಕೇಳ್ಬೇಕಾ? ಆಗ ನಿಂಗೆ ಸಮಾಧಾನ ಆಯ್ತದೆ ಅಲ್ವಾ? ಓಲಲೋ ಓಲ, ನಿನ್ನ ಬುದ್ಧಿಗಳ ನಾವು ನೋಡಿ ಸಾಕಾಗಿವಿ ಕತೆ. ಓಲ, ನೀನು ಈ ಥರ ಬುದ್ಧಿ ಕಲ್ತಿರೋ ನನ್ನ ಮಕ್ಕಳು ಅಂತ ನನಗೆ ಗೊತ್ತಿತ್ತಿಲ್ಲ ಕಣ. ಓ, ನೀನೇ ಹೇಳ್ಕೊಟ್ಟಿದ್ಯಾ ಮುಳುಗಿಕ್ಬಿಡ ಮುಳುಗೆ, ನಮ್ಮ ಮುಳುಗು ಊಟಕ್ಕೆ ಇಕ್ಬಿಡ ಅಂತ ಹೇಳ್ಕೊಟ್ಟಿದ್ದೆ ಕಣ್ ಮಾಡು. ನಿನ್ನ ಬುದ್ಧಿ ಗೊತ್ತಿಲ್ಲ ನನಗೆ, ನನಗೆಲ್ಲ ಚೆನ್ನಾಗಿ ಗೊತ್ತು ಕಂತೆ. ಸುಮ್ಕಿರ್ಲ ನೀನು ನಂಟು ಮಾಡ್ತಾರ ನೀನು. ಅಯ್ಯೋ ನಮ್ಮ ಉನ್ನೆ ಬೇಡ ಅಂತ ಬಿಟ್ಟು ಹೊಂಟೋಗೋನೆ ನಮ್ಮ ಅಣ್ಣ. ಅವ್ನು ಸುದ್ದಿ ಕಟ್ಕೊಂಡು ನಾನು ಏನು ಅನ್ಕೊಂಡು ಇರ್ದಾನೆ ಬಿಟ್ಟು ಅವ್ನು ಕೊಟ್ಲಿ ನಂಟು ನಡವಳಿಕೆ ಮಾಡ್ತಾರ ನೀನು. ನೀನು ಇನ್ನೇನು ನನ್ನ ಕಡೆಗಣಕ್ಕಿಲ್ವಾ? ಮಾತಾಡ್ಕೊಂಡು ಮಾಡ್ತಾ ಇದಿರಲ್ಲ ನೀವು ಸಾಯ್ಲಿ ಅಂತ, ಏನಾರು ಮಾಡ್ಕೊ ಸತ್ತೋಲಿ ಅಂತ.
ಅವ ಸುಮ್ಮನೆ ತಲೆ ಕೆಟ್ಟೋಗಿರೋದು ನಿನಗೆ. ಸುಮ್ಮ ಕುತ್ಕೋ ಬಾಯಿ ಮುಚ್ಕೊಂಡು. ಸತ್ತೋಗಂತ ಯಾರು ಹೇಳ್ದವ್ರು ನಿನಗೆ? ಯಾರವ ಹೇಳ್ದವ್ರು ನಿನಗೆ ಸತ್ತೋಗು ಅಂತ? ಸುಮ್ಮನೆ ಒಳ್ಳೆ ಲೆಕ್ಕಾಚಾರ ಇಲ್ದಂಗೆ ಮಾತಾಡ್ತೀಯ ನೀನು ತಕ್ಕೆ. ಸುಮ್ಮ ಬಾಯಿ ಮುಚ್ಚಿ ಕುತ್ಕವ ಸುಮ್ಮನೆ ನೀನು.
ನನ್ನೇ ಬಾಯಿ ಮುಚ್ಚಿಸರ್ಲ, ನನ್ನೇ ಬಾಯಿ ಮುಚ್ಚಿ ಗೊತ್ತಾಯ್ತು ಸುಮ್ಕಿರಲ್ಲ ನಿಮ್ಗೆ ಏನ್ರಲ್ಲ, ನಿಮ್ಗೆ ಏನು ಈಗ ಈಗೇನು ಗೊತ್ತಾದದು ಮುಂದತೆ ಸುಮ್ಕಿರ್ ಕಾದದೆ. ನಿಮ್ಮ ಹೊಟ್ಟೆಗಳಲ್ಲಿ ಮಕ್ಳು ನೋಡಕ್ಕಿಲ್ವಾ? ಅವ್ರಿಗೆ ಮಾಡಿದಾಗ ಗೊತ್ತಾಯ್ತದ ನಿಮಗೆ. ಏನಿಲ್ಲ ಎಂತಿಲ್ಲ, ಒಂದು ಮುದ್ದೆ ಇಟ್ಕೆ ಈ ಮಾತು ಕೇಳಬೇಕಲ್ಲ ನಾನು ಈ ಪಾಟಿ ಮಾತಾ. ಹಾಂ, ನೀನು ಇರ್ತಿ ಒಂದೊಂದು ಒಂದು ಬಿಟ್ಲ, ಒಂದು ಮಾತನ್ನು ನೋಡ್ಬಿಟ್ಲ. ಹಾಂ, ಊರವ್ರ ಕುಟೆಲ್ಲ ಹೇಳ್ಕೊಬತ್ತಿದ್ದೆ ನಾನು, ನನ್ನ ತಮ್ಮನ ಮಗಳು ತಂದಿನಿ, ನನ್ನ ತಮ್ಮನ ಮಗಳು ತಂದಿನಿ, ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ಅಂತ. ಅದು ಹೇಳ್ಕೊಬಂದಿದ್ದೆ, ತಪ್ಪಾಯ್ತು ನಾನು ಗೊತ್ತಾ? ನನ್ನ ತಮ್ಮನ ಮಗಳು ತಂದು ಅಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಯ್ತಾವಳೆ, ಅಷ್ಟು ಬದುಕಿ ಬಾಳಿ ಅವಳು ಬಂದ್ಮೇಲೆ ಅದೃಷ್ಟ ಬತ್ತು ಅನ್ಕೊಂಡು ನಾನು ಎಲ್ಲನೂ ಅನ್ಕೊಂಡು ಬತ್ತೇವನಿಲ್ಲ, ಅದೇ ತಪ್ಪಾಗಿರೋದು ನನಗೆ.
ಇನ್ನು ಯಾರು ಹೋಗ್ಲಕ್ಕೆ ಹೇಳ್ದವ್ರು? ನೀನು ಹೋಗ್ಲದ್ ಬೇಡ, ಏನು ಬೇಡ, ಮನೇಲಿ ನೆಮ್ಮದಿ ಕೊಡು ನೀನು. ವಟ ವಟ ಅನ್ಬೇಡ. ಹಸಿ ಸೌದೆ ಅಂದ್ಬಿಟ್ಟು ಅವಳು ವಾತಾರ್ಲೆ ಹೆಂಗಂದವಳೆ ರೀ ಉರಿಯಕ್ಕಿಲ್ಲ ಅದಕ್ಕೆ ತಳಾರ್ಕ್ ಮಾಡು ಅಂತ ನಾನೇ ಅಂದೀನಿ. ಹಿಂಗೆ ಚಾಡಿ ಹೇಳ್ಕೊಡೋ ಬುದ್ಧಿ ಕಲ್ತಿದ್ಯಲ್ಲ ನೀನು, ಸರಿಯಾ ನೀನು ಬುದ್ಧಿ ಕಲ್ತಿರೋದು ನೀನು? ಅಣ್ಣನ ಓದ್ಕೊಂಡು ದೂರ ಮಾಡಿದಲ್ಲ ಹಂಗೆ ಮಾಡ್ಬಿಡ್ತೀವಿ ಬೇಕಾದ್ರೆ ನಮ್ಮನ್ನುವೆ.
ಅಂಕಲ ಎಲ್ಲ ಹಂಗೆ ಅಂತಾರೆ, ಇವಮ್ಮ ಚಾಡಿ ಹೇಳಿ ಹೇಳಿ ಮನೆ ಹೊಡಿತಾಳೆ ಅಂತ ನನಗೆ ಹಂಗೆ ಅಂತಾರೆ ನನಗೆ. ಈ ಮಾತ ವಾಪಸ್ ತಕೋ ನೀನು, ಮಾತಾಡಬೇಡ ನೀನು ಜಾಸ್ತಿಯಾ. ಎರ್ತಿಗೆ ಹೋಗಿ ನಮ್ಮ ಅವ್ನಿಗೆ ಹಿಟ್ಟು ಮಾಡಿಕೊ ಅಂತ ಹೇಳಕ್ಕೆ ಯೋಗ್ಯತೆ ಇಲ್ಲ. ಹೋಗಿತಾಳಲ್ಲ ಹೊಡಿತಾಳಲ್ಲ ಬರ್ಲಿ ತಗೊಂಡು ಅದಕ್ಕೆ ನನಗೆ ಹೇಳಪ್ಪ ನಾನೇ ಹೋಗುರ್ಲ ಹೋಗುರ್ಲ ನೀವು, ನೀನು ಈ ಥರದವನಾಗಿರೋದಕ್ಕೆ ಕತೆ ನನಗೆ ಹೇಳ್ದಾನೆ ಒಂದು ಮಾತ ಕಟ್ಕೊಂಡಿರೋದು ನೀನು. ಎಲ್ಲೇ ಬೇಡ ಅಂದ್ಬಿಟ್ಟ ಅಂದ್ಬಿಟ್ಟು ಕಟ್ಕೊಬಿಟ್ಟೆ ಅವ್ನು ಬೋಸ್ತಿ ಹೋಗು, ಗೊತ್ತಾಯ್ತದ ನಿನ್ಗೆ ಅವ್ಳು ಕಟ್ಕೊಂಡು ವನವಾಸತ್ತದಕ್ಕೆ.
ಅವಳು ಚೆನ್ನಾಗೇ ಮಾಡ್ಕೊ ಹೋಯ್ತಾವಳೆ, ನೀನು ಚೆನ್ನಾಗಿರೋ ಮೊದಲು. ಅವಳಿಗೆ ಬುದ್ಧಿ ಹೇಳಕ್ಕಿಂತ ಮುಂಚೆ ನೀನು ಸರಿಯಾಗಿದೆ ನೋಡ್ಕೊ ಫಸ್ಟ್ ನೀನು. ಸುಮ್ಮನೆ ಮಾತಾಡ ನೀನು. ಓ ಅಂಗಾಡಿ ಅಂಗಾಡಿ ಅಣ್ಣನ ಸಂಸಾರ ಹಾಳು ಮಾಡೈತಿ, ಈಗ ನನ್ನ ಸಂಸಾರದ ಕಡೆ ಗುರಿ ಹಾಕೊಂಡು ಕೂತಿದ್ದೀಯ ನೀನು ಹಾಳು ಮಾಡೋಕ್ಕೆ. ನೀನು ಪರವಾಗಿಲ್ಲ, ನೀನು ಸುಮಾರಿಗೆ ಬುದ್ಧಿ ಕಲ್ತಿದ್ದೀಯ.
ಆಯಿತು ಹೋಗಪ್ಪ, ಉಂಕತೆ ನಾನೇ ಸರಿ ಇಲ್ಲ ಕತೆ. ಓಲ ಓಲ ಆಯ್ತು ಆಯಿತು, ನಾನೇ ಸರಿಲ್ಲ, ಹೋಗು ಹೋಗು. ಉಂಡೆ ಮಕ್ಕಳ ಯಾವ ಊಟನೂ ಬೇಡ ಏನು ಬೇಡ, ನಾನು ಉಣ್ಣಕ್ಕೂ ಇಲ್ಲ ತಿನ್ನಕ್ಕೂ ಇಲ್ಲ, ನಾನು ಹೊಸ ಕಡೆ ಸಾಯ್ತೀನಿ, ಹೊಸ ಕಡೆ ಸಾಯ್ತೀನಿ ಕಣಪ್ಪ. ಆಳ್ಮನೆ ಜನ್ಮ ಇದ್ದಾನೆ ಏನಾಗಬೇಕಾಗಿತ್ತು? ಯಾರಿಗೂ ಬೇಡ ಯಾರಿಗೂ ಬೇಡ, ದೇಹ ಯಾಕೆ ಯಾವುದು ಪ್ರಯೋಜನಕ್ಕೆ ಬಂದದ ಹೇಳು?
ಓಹೋ, ಈ ನಾಟಕಕ್ಕೆ ಸರಿ ಬಿಡು, ಯಾಕೆ ಊರಿಗೆಲ್ಲ ಈಗ ಗೊತ್ತಾಗಬೇಕು ಅಲ್ವಾ? ಹೋಗವ ಯಾರನ್ನೇ ಯಾರು ಮಕ್ಳು ಬಿಟ್ಟಾರು.
ಯಾರು ಉಗ್ಯಕ್ಕೆ ಬಂದಲ್ಲ ಅವಳು ಯಾವಳ್ಳ ಉಗ್ಯವಳು ನನಗೆ? ಯಾನೊಂದು ಸಾವಂತಿ ಯಾನೊಂದು ಹಾಟ್ಕಳ ಬಂದಂತ ಉಗ್ಯಕ್ಕೆ. ಓಲ ಬಾಯಿ ಮುಚ್ಕೊಂಡು ನೀನು ಓಲ ಓಲ ದೊಡ್ಡ ಮನ್ಸ ಓಲ. ಹೇಳಿದ್ರು ಎರ್ತಿ ಕಡೆಗೆ ನಿಂತಿದ್ದೀನಿ ನೋಡು. ಅವಳು ಏನೇ ಅಲ್ಲಿ ಏನೇ ಬಿಡ್ಲಿ ಏನೇ ಮಾತಾಡಲಿ ನಿನಗೆ ಅವಳೇ ಇತ್ತು ಆಯ್ತದೆ ಹೊರ್ತು ನಾನು ಇತ್ತು ಹಾಕಿಲ್ಲ. ಹೋಗು ಹೋಗು ಹೋಗು.
ನನ್ನ ಮೌನ್ ಹಿಂಗೆ ಅಂದವಳಲ್ಲ ಅಂತ ಬೇರೆ ಗಂಡಸರಾಗಿದ್ರೆ ಇಷ್ಟಕ್ಕೆ ಎಷ್ಟು ಉಗ್ದಿ ಉಪಕಾರ. ನೀನು ಪೂಸಿ ಮಾಡ್ತಿದ್ದಿ, ಪೂಸಿ ಅವಳನ್ನ ಪೂಸಿ ಮಾಡ್ಕೊಂಡು ತಲೆ ಮೇಲೆ ಕತ್ತಿಸ್ಕೊ, ಆಮೇಲೆ ಗೊತ್ತಾಯ್ತದೆ ನಿನಗೆ. ಆಮೇಲೆ ತೋರಿಸ್ತಾಳೆ ಅವಳು ಏನು ಅಂತ.
ನೋಡಿ, ನಮ್ಮ ಸಂಸಾರದೊಳಗೆವ ನಾನು ಹೇಳ್ತೇನೆ ಕೇಳ್ಕೊ, ನೀನು ತಲೆ ಹಾಕಕ್ಕೆ ಬರಬೇಡ ನೀನು. ನಿನ್ನ ಕೆಲಸ ನೀನು ಎಷ್ಟಿರೋದು ಅಷ್ಟು ನೋಡ್ಕೋಗು ಸುಮ್ಮನೆ. ಅಡುಗೆ ಅದ ಕಲಿತಾಳೆ, ಉಣ್ಣು ತಿನ್ನು, ಮುಗೀತು. ಅಷ್ಟು ಬಿಟ್ರೆ ಬೇರೆ ಎತ್ಕೆಲ್ಲ ನೀನು ತಲೆ ಹಾಕಿ ಬರಬೇಡ ನೀನು. ಚಾಡಿ ಹೇಳ್ಕೊಡಕ್ಕೆ ಬತ್ತಿಯಲ್ಲ ನೀನು. ಪಾಪದೆಲ್ಲ ಹೋಗು ಅಡ್ದೆ ಬಿಟ್ಟು ಏನಾರು ಹೆಚ್ಚು ಕಮ್ಮಿ ಆಗೋಯ್ತು ನಾನು ಇರ್ತಿಗೆ. ಆಮೇಲೆ ನಾನು ಏನು ಮಾಡಬೇಕು, ಏನವ ಮಾಡ್ಬೇಕು ನಾನು?
ಅಯ್ಯೋ ಅಯ್ಯೋ, ಬೇಡ ಹೋಗು ನೀನು. ಒಡಿ ಅಂತ ಹೇಳ್ಕೊಂಡ ನಾನು, ಒಡಿ ಅಂತ ಹೇಳ್ಕೊಂಡಿಲ್ಲ ಕಣ ನಾನು. ನಮ್ಮ ಅವ್ವನಿಗೆ ಇಷ್ಟೊತ್ತಾದ್ರೂ ಯಾಕೆ ಇಟ್ಟು ಮಾಡಿಕ್ಕಿಲ್ಲ ಅಂತ ಕೇಳು ಅಂತ ಹೇಳಿದ ಅಷ್ಟೇ ನಾನು. ಹೊಡ್ದು ಬಡ್ದು ಹೊಡೆದಾಡ್ಕೊಂಡು ಸತ್ತೋಗ್ಬಿಡಿ ಅಂತ ನಾನು ಹೇಳಿಲ್ಲ. ಯಾವ ಥರ ಮಾತಾಡ್ತಾ ಇದ್ದೀರಾ ನೀನು? ಅಯ್ಯಪ್ಪ ಭಗವಂತ, ನಿನಗಿಂತ ಅವನೇ ವಾಸಿ ಕಣ, ಅವನೇ ವಾಸಿ. ಒಂದು ದಿವಸ ಒಂದು ಮಾತಂದಿನ ನನ್ನ ಮಗ ನನಗೆ ಹಿಂತಿರ್ಕೊಂಡು ಒಂದು ದಿವಸ ಹಂಗಂದಿನ. ನೀನು ಈ ಥರ ಮಾತ್ಕೊಂಡು ಮಾತಾಡ್ತಿದ್ದೀನಿ ನೋಡಿ, ಎಷ್ಟು ಮಟ್ಟಿಗೆ ಮಾತಾಡ್ತಿದ್ದೀ ಅಂತ.
ಹ್ಞೂ, ಅವನೇ ಸರಿ, ನಾನು ಸರಿ ಇಲ್ಲ, ಸುಮ್ಕಿರೀಗ ಬಾಯಿ ಮುಚ್ಕೊಡು. ನಾನು ಇರ್ತಿ ಸುದ್ದಿಗೆ ಹೋಗ್ಬೇಡ ನೀನು.
ಹೋಯ್ಕಿಲ್ಲ ಹೋಗು ನೀನು. ಎರ್ತಿ ಸುದ್ದಿಗೆ ಯಾಕೆ ಹೋಗ ನಾನು? ಯಾವ ಎರ್ತಿ ಸುದ್ದಿಗೂ ಯಾವ ಸುದ್ದಿಗೂ ಹೋಯ್ಕಿಲಕಂತ ಹೋಗು ನಾನು. ಯಾವ ಸುದ್ದಿಗೂ ಯಾಕೆ ಹೋಗ ನಾನು? ಹೋಗಿಲಕ್ಕಂತ ಹೋಗಪ್ಪ. ತೋರಿಸ್ತಾರಲ್ಲ ನಿಮ್ಮ ಬುದ್ಧಿಗಳು, ಇನ್ಯಾಕೆ ಹೋಗವ? ಅವ್ರು ಸುದ್ದಿ ಕಟ್ಕೊಂಡೆ ನಾವು ರಾಧಿ ಕಟ್ಕೊಂಡೆ ನಮಗೇನು? ಏನಾರು ಮಾಡ್ಕೊಂಡು ಹಾಳು ಬಿದ್ದು ಹೋಗಿ ಅತ್ತಾಗಿ. ನಿಮ್ಗಳು ಕುಟೆ ಯಾವ ಮುಂಡೆ ಬಡ್ಕೊಂಡಳು ಹೋಗು. ನೀವು ಎರ್ತಿರ್ಗೆ ಎಷ್ಟು ಮಟ್ಟಿಗೆ ಸದರ ಕೊಟ್ಟಿರೋರು ನೀವು. ನೀವು ಜೀವನದಲ್ಲಿ ಉದ್ಧಾರ ಆದಿರ, ಉದ್ಧಾರ ಆಗೋದು ಅಷ್ಟೇ ಇರ್ತದೆ. ಏನಾರು ಮಾಡ್ಕೋಗ್ರಪ್ಪ, ನನಗೇನು, ನಾನು ಏನು ಮಾತಾಡಕ್ಕಿಲ್ಲ ಇನ್ಮೇಲೆ.
ಸರಿ ಬಿಡು, ಆಯಿತು.
ನೋಡ್ರಪ್ಪ ನೋಡಿ, ನೀವು ಕಲೀರಿ ಇವ್ನು ನೋಡ್ಕೊಂಡು ಬುದ್ಧಿಯ. ಅಲ್ಲ, ಅವ್ನು ಎರ್ತಿ ಹಿಟ್ಟು ಮಾಡಿಕ್ಕಾಗ ಒಂದು ಇಟ್ಟು ಆತು, ಒಂದು ಒಂದು ಎರಡು ಮುದ್ದೆ ಹಿಟ್ಟು ಮಾಡಿ ಒಂದು ಪಾವು ಅಕ್ಕಿ ಹಾಕಕ್ಕೆ, ಒಂಚೂರು ಸಾರು ಮಾಡೋಕ್ಕೆ ಇಷ್ಟೊಂದು ಹೊತ್ಬೇಕಾ ಹೇಳಿ ನೀವೇ? ಮಾತಾಡಿದ್ರೆ ಮಾತಾಡಿದ್ರು ಅಂತಾರಲ್ಲ, ಈ ನನ್ನ ಮಗನಿಗೆ ನೋಡ್ಲ ಹಿಂಗೆ ಮಾಡ್ತಾರಲ್ಲ ಅಂತ ನಾನಂದ್ರೆ, ಹಾಂ, ನನ್ನೇ ತಪ್ಪು ಅಂತ ಮಾತಾಡ್ತಾನಲ್ಲ ಇವನು. ಸರಿ, ಏನು ಬುದ್ಧಿ ಕಲ್ತಿರೋದೇನು? ಹಿಂಗೆ ಬುದ್ಧಿ ಕಲಿಬೇಕಾಗಿರೋದೇನು? ಹೇಗೆ ಇಷ್ಟು ಬೆಂಕಿ ಎಲ್ಲಾರು ಎರ್ತೀಯ, ಯಾಕೆ ನಮ್ಮ ಅವ್ನಿಗೆ ಹಿಟ್ಟು ಮಾಡಿಕ್ತಿಯಲ್ಲ ಅಂತ ಕೇಳಕ್ಕಂಡೆ ನೀ ನನ್ ಕೂಡ ಜಗಳಕ್ಕೆ ಬೀಳ್ತಾವನೆ. ಹಾಂ, ಇಂಥ ಮಕ್ಕಳನ್ನ ಎತ್ಕೋಬೇಕಲ್ವಾ? ಕಡಿಬೇಡಿ ಗೂಬೆ ಮುಡವ. ಸರಿ ಕಣಪ್ಪ. ಅಯ್ಯೋ ಸುಮ್ಕಿರಿ, ನಾವು ಯಾಕೆ ಮಾತಾಡಿ ಇಷ್ಟಬೇಕು? ನಮ್ಮ ಅವ್ವ ಹೊಟ್ಟೆ ಕಿಚ್ಕೆಜ್ಜಿ ಜಗಳ ತಂದಕ್ಕೆ ಅಂತ ಅಂತವೆ. ಏನು ಮಾತಾಡಕ್ಕಿಲ್ಲ ನೀನು. ಅಯ್ಯೋ ಸುಮ್ಕಿ, ನಮ್ಮ ಕರ್ಮನ ಮನೆ ಬರ ಏನು ಮಾಡಿರಿ? ಇಬ್ಬರಳೆತ್ತಿ ಇಬ್ಬರಿಂದ ನೆಮ್ಮದಿಲ್ಲ ನಮಗೆ. ಸರಿ ಕಣ್ರಪ್ಪ, ಬರೋರೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.